Praise Lord. ಪ್ರೀತಿಯ ಸಹೋದರರೇ, ಸಹೋದರಿಯರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವವನಾಗಿದ್ದೇನೆ. ಈ ದಿನ, ಈ ತಿಂಗಳು ಮಾರ್ಚ್ 1ನೇ ತಾರೀಕು ದೇವರ ವಾಕ್ಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಕೊಟ್ಟಂತ ಕೃಪೆಗಾಗಿ ನಾನು ದೇವರನ್ನು ಮಹಿಮೆ ಪಡಿಸ್ತೇನೆ, ಘನಪಡಿಸ್ತೇನೆ. ಪ್ರತಿ ದಿನವೂ ಪ್ರತಿ ತಿಂಗಳು ದೇವರು ಕಾಣುವಂತೆ ಕೃಪೆ ಮಾಡಿದಾರಂದ್ರೆ ಅದು ನಮ್ಮ ಒಂದು ಪುಣ್ಯ ಕ್ರಿಯೆಯಿಂದಲ್ಲ ಪ್ರಿಯರೇ, ಆತನು ನಮ್ಮ ಮೇಲೆ ಇಟ್ಟಂತ ಅಪಾರವಾದ ಪ್ರೀತಿಯಿಂದಲೇ. ಯಾಕಂದ್ರೆ ಈ ದಿನವನ್ನು ಕಾಣದೇ ಇರೋರು ಎಷ್ಟೋ ಜನ, ಈ ದಿನದಲ್ಲಿ ವ್ಯಾಧಿಯಿಂದಲೂ ಕಣ್ಣೀರಿನಿಂದಲೂ ಹೋರಾಟದಿಂದಲೂ ಸತ್ತು ಹೋದವರು ಎಷ್ಟೋ ಜನ. ಆದರೂ ಈ ದಿನವನ್ನು ಕಾಣುವಂತೆ ದೇವರು ಕೃಪೆ ಮಾಡಿದವರಾಗಿದ್ದಾರೆ. ಆದರೆ ದೇವರ ಸಮ್ಮುಖದಲ್ಲಿ ನಾವು ದೇವರನ್ನು ಹುಡುಕುವವರಾಗಿ ಆತನಿಗೆ ಸಮಯ ಕೊಡುವವರಾಗಿರಬೇಕು. ನಮ್ಮನ್ನು ನಾವು ಪರಿಶೋಧಿಸಿಕೊಳ್ಳೋಣ, ಎಷ್ಟು ಸಮಯ ನಾವು ದೇವರಿಗೆ ಕೊಡುವವರಾಗಿರ್ತೇವೆ. ಯಾಕಂದ್ರೆ ಕಡೆ ಕಾಲದಲ್ಲಿ ಜೀವಿಸುವವರಾಗಿದ್ದೇವೆ. ಸಭೆಗೆ ವಾರಕ್ಕೊಂದಾವರ್ತಿ ಹೋಗ್ತೇವೆ, ಪ್ರಾರ್ಥನೆ ಮಾಡ್ತೇವೆ, ಕಣ್ಣೀರಿನಿಂದ ಪ್ರಾರ್ಥನೆ ಮಾಡ್ತೇವೆ, ದೇವರ ಪಂಕ್ತಿಯಲ್ಲಿ ಪಾಲ್ಗೊಳ್ತೇವೆ, ಅನೇಕ ಕಾರ್ಯಗಳನ್ನು ಮಾಡ್ತೇವೆ. ಅಲ್ಲಿಂದ ಬಂದ ನಂತರ ಎಲ್ಲಾ ದಿನವೂ ನಮ್ಮ ಒಂದು ಸ್ವಂತಕ್ಕಾಗಿ, ಸ್ವಂತ ಕಾರ್ಯಕ್ಕಾಗಿ ಓಡೋರಾಗಿರ್ತೇವೆ, ಜೀವಿಸುವವರಾಗಿರ್ತೇವೆ. ಅದರಿಂದ ದೇವರ ಸಮ್ಮುಖದಲ್ಲಿ ನಾವು ಕಡೆಯ ದಿನದಲ್ಲಿ ಜೀವಿಸುವವರಾಗಿದ್ದೇವೆ ಎಂಬುದಾಗಿ ಎಚ್ಚರಿಕೆ ಉಳ್ಳವರಾಗಿ ದೇವರನ್ನು ಹುಡುಕುವವರಾಗಿರೋಣ. ಯಾಕಂದ್ರೆ ವಾಕ್ಯ ಬರೆಯಲ್ಪಟ್ಟಿದೆ, ಎಫೆಸದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 16ನೇ ವಾಕ್ಯದಲ್ಲಿ, ಈ ದಿನಗಳು ಕೆಟ್ಟವುಗಳಾಗಿವೆ, ಆದದ್ದರಿಂದ ಕಾಲವನ್ನು ಸುಮ್ಮನೆ ಕಳೆದುಕೊಳ್ಳದೆ ಅದನ್ನು ಬೆಳೆಯುಳ್ಳದೆಂದು ಉಪಯೋಗಿಸಿಕೊಳ್ಳಿರಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಹೌದು ಪ್ರಿಯರೇ, ಈ ದಿನ ನೀವು ಕೊಡಲ್ಪಟ್ಟಿದೆ ಅಂತ ನೋಡೋದಾದ್ರೆ ಆ ದಿನವು ದೇವರಿಂದ ಕೊಡಲ್ಪಟ್ಟ ದಿನವಾಗಿದೆ. ನನ್ನನ್ನು ನಾನು ಪರಿಶೋಧಿಸಿಕೊಳ್ಳುತ್ತೇನೆ, ಯಾವ ರೀತಿಯಾದ ಒಂದು ಕಾರ್ಯದಲ್ಲಿ ನಾನಿದ್ದೇನೆ, ಎಷ್ಟು ಭಕ್ತಿ ನನ್ನಲ್ಲಿದೆ, ಎಷ್ಟು ಪ್ರಾರ್ಥನೆ ನನ್ನಲ್ಲಿದೆ ಎಂಬುದಾಗಿ ನಮ್ಮನ್ನು ಒಪ್ಪಿಸಿಕೊಡೋಣ. ಅನೇಕ ಸಮಯ ನಾವು ಬೇರೆಯವರನ್ನು ಹಿಂಬಾಲಿಸುವವರಾಗಿರ್ತೇವೆ, ಮನುಷ್ಯರನ್ನು ಹಿಂಬಾಲಿಸುವವರಾಗಿರ್ತೇವೆ. ಈ ಸೇವಕರು, ಆ ಸೇವಕರು, ಅವರು ಇವರು ಎಂಬುದಾಗಿ ಅವರ ಹಿಂದೆ ಓಡೋವರಾಗಿರ್ತೇವೆ. ಆದರೆ ದೇವರನ್ನು ಹಿಂಬಾಲಿಸುವವರಾಗಿ ಆತನ ಮಾತಿಗೆ ವಿಧೇಯರಾಗಿ ನಡೆಯುವವರಾಗಿರಬೇಕು. ಮನುಷ್ಯರನ್ನು ಮೆಚ್ಚಿಸುವುದಕ್ಕಾಗಿ ಪ್ರಯಾಸ ಪಡದೆ ದೇವರನ್ನು ಘನಪಡಿಸಿ ಆತನ ಸಮ್ಮುಖದಲ್ಲಿ ನೀತಿವಂತರಾಗಿ ಬಾಳುವುದಕ್ಕಾಗಿ ಪ್ರಯಾಸ ಪಡಬೇಕು. ಯಾಕಂದ್ರೆ ಅಕ್ಕಪಕ್ಕದಲ್ಲಿರೋರಿಗೆ ನೋಡಬಹುದು, ನೀವು ನೀತಿವಂತರು, ಪರಿಶುದ್ಧರು, ಒಳ್ಳೆ ಒಂದು ಬಿಳಿ ವಸ್ತ್ರ ಧರಿಸಿದ್ದೀರಾ, ಸಭೆಗೆ ಹೋಗ್ತೀರಾ, ಬರ್ತೀರಾ ಅಂತ ಎಲ್ಲವನ್ನು ನೋಡಬಹುದು. ಆದ್ರೆ ದೇವರು ಆ ರೀತಿಯಾಗಲ್ಲ, ಮನುಷ್ಯನಂತೆ ಹೊರಗಿನ ತೋರಿಕೆಯಲ್ಲಿ ನೋಡುವವನಲ್ಲ, ಹೃದಯವನ್ನು ಪರೀಕ್ಷಿಸುವವನಾಗಿದ್ದಾನೆ. ಆದ್ದರಿಂದ ನಮ್ಮನ್ನು ನಾವು ವಿಚಾರಿಸಿಕೊಳ್ಳೋಣ, ಎಷ್ಟು ಸಮಯ ನಾವು ದೇವರ ಸಮ್ಮುಖದಲ್ಲಿ ಕಳೆಯುವವರಾಗಿದ್ದೇವೆ, ನಮ್ಮ ಕುಟುಂಬದಲ್ಲಿ ಎಷ್ಟು ಪ್ರಾರ್ಥನೆ ಇದೆ, ನಾವು ಎಷ್ಟು ದೇವರ ವಾಕ್ಯದಲ್ಲಿ ನಾವು ಎಷ್ಟು ವಾಕ್ಯದಲ್ಲಿ ಹುಡುಕೋರಾಗಿದ್ದೇವೆ, ವಾಕ್ಯದ ಪ್ರಕಾರ ನಡೆಯುವವರಾಗಿದ್ದೇವೆ ಎಂಬುದಾಗಿ ಪರಿಶೋಧಿಸಿಕೊಳ್ಳೋಣ. ಯಾಕಂದ್ರೆ ಕಾಲವು ಕೆಟ್ಟದಾಗಿದೆ, ಸಮಯವನ್ನು ಸುಮ್ಮನೆ ಕಳೆದುಕೊಳ್ಳಬೇಡಿರಿ. ಈ ವರ್ಷದಲ್ಲಿ ನೀವು ನೋಡಬೇಕಾದ್ರೆ ಎಷ್ಟೊಂದು ಕಾರ್ಯಗಳು ಬದಲಾವಣೆ ಆಗ್ತಿದೆ ಅಂದ್ರೆ ಪ್ರಕೃತಿಯಲ್ಲಿ ತುಂಬಾ ಬದಲಾವಣೆ ಉಂಟಾಗ್ತಿದೆ. ಇನ್ನ ಬರುವ ವರ್ಷಗಳು ದೇವರ ಸಮ್ಮುಖದಲ್ಲಿ ವಾಕ್ಯದಲ್ಲಿ ಏನು ಪ್ರವಾದನೆ ಬರೆಯಲ್ಪಟ್ಟಿದೆಯೋ ಈ ಸತ್ಯವೇದದಲ್ಲಿ ಆ ಪ್ರವಾದನೆ ನೆರವೇರ್ತಾ ಇದೆ ಪ್ರಿಯರೇ. ಅದೇ ರೀತಿಯಾಗಿ ಲೋಕದಲ್ಲಿ ನಡೀತಾ ಇದೆ ದೇವರ ಮಕ್ಕಳೇ. ಆದ್ದರಿಂದ ನಮ್ಮನ್ನು ನಾವು ವಿಚಾರಿಸಿಕೊಳ್ಳೋಣ, ದೇವರ ಸಮ್ಮುಖದಲ್ಲಿ ಒಪ್ಪಿಸಿಕೊಳ್ಳೋಣ. ಇನ್ನೊಂದು ವಾಕ್ಯನು ಬರೆಯಲ್ಪಟ್ಟಿದೆ, ನಿಂತಿದ್ದೇನೆ ಎಂದು ನೆನೆಸುವವನು ಬೀಳದಂತೆ ಎಚ್ಚರಿಕೆಯಾಗಿರಲಿ ಎಂಬುದಾಗಿ ವಾಕ್ಯ ಬರೆಯಲ್ಪಟ್ಟಿದೆ. ಹೌದು, ನಾನು ಕರೆಕ್ಟ್ ಆಗಿದ್ದೇನೆ, ಸ್ಟಡಿ ಆಗಿದ್ದೇನೆ, ದೇವರ ಸಮ್ಮುಖದಲ್ಲಿ ನಾನು ಕರೆಕ್ಟ್ ಆಗಿ ಓಡ್ತಿದ್ದೇನೆ ಅಂತ ಯೋಚಿಸುವವನು ಅವನು ಬೀಳದಂತೆ ಎಚ್ಚರಿಕೆ ಆಗಿರಬೇಕು. ಯಾಕಂದ್ರೆ ಸೈತಾನನು ಗರ್ಜಿಸುವ ಸಿಂಹದಂತೆ ಯಾರನ್ನು ನುಂಗಲಿ ಎಂಬುದಾಗಿ ಕಾಯ್ತಾ ಇದ್ದಾನೆ. ಆದ್ರಿಂದ ದೇವರ ಮಕ್ಕಳಾಗಿರುವವರು ಪ್ರತಿ ಕ್ಷಣವೂ ದೇವರನ್ನು ಹುಡುಕುವವರಾಗಿರಬೇಕು. ಅದಕ್ಕೆ ಯೆಹೋಶುವನಿಗೆ ದೇವರು ಹೇಳ್ತಾರೆ, ಈ ಧರ್ಮ ಪ್ರಮಾಣವು ಯಾವಾಗಲೂ ನಿನ್ನ ಬಾಯಲ್ಲಿರಲಿ, ಹಗಲಿರುಳು ಅದನ್ನು ಧ್ಯಾನಿಸುತ್ತಾ ಅದರಲ್ಲಿ ಬರೆದಿರುವುದನ್ನೆಲ್ಲ ಕೈಗೊಂಡು ನಡೆ ಎಂಬುದಾಗಿ. ಮೊದಲನೇದಾಗಿ ಧರ್ಮ ಪ್ರಮಾಣವು ನಮ್ಮ ಬಾಯಲ್ಲಿರಬೇಕು, ಅದನ್ನು ಅನುಸರಿಸಿ ನಡೆಯುವವರಾಗಿರಬೇಕು. ಆಗ ದೇವರು ನಮ್ಮನ್ನು ಉನ್ನತ ಸ್ಥಾನಕ್ಕೆ ತರುವವರಾಗಿದ್ದಾರೆ, ನಮ್ಮನ್ನು ಆಶೀರ್ವದಿಸಿ ನಡೆಸುವವರಾಗಿದ್ದಾರೆ. ಆಶೀರ್ವಾದ ಅಂತ ಹೇಳಿದ ತಕ್ಷಣ ನಮಗೆ ಒಂದು ದೊಡ್ಡ ಮನೆ, ಬಂಗ್ಲಾ, ಕಾರು ಅಂತಲ್ಲ ಪ್ರಿಯರೇ. ಆಶೀರ್ವಾದ ಎಂಬುದಾಗಿ ನೋಡೋದಾದ್ರೆ ಆತನ ವರಗಳಿಂದಲೂ ಆತ್ಮಿಕ ಫಲಗಳಿಂದಲೂ ನಿಮ್ಮನ್ನು ಅಲಂಕರಿಸಿ ಅನೇಕರಿಗೆ ಉಪಯೋಗವಾಗುವಂತೆ ನಿಮ್ಮನ್ನು ನಡೆಸುವವನಾಗಿದ್ದಾನೆ. ಯಾಕಂದ್ರೆ ಲೋಕದಲ್ಲಿ ಎಲ್ಲ ಉಂಟು, ಆಸ್ತಿ ಅಂತಸ್ತು ಎಲ್ಲ ಉಂಟು. ಕೆಟ್ಟದ್ ಮಾಡೋವನಿಗೂ ಒಳ್ಳೇದ್ ಮಾಡೋವನಿಗೂ ಎಲ್ಲ ಸರಿ ಸಮಾನವಾಗಿ ಆಸ್ತಿ ಉಳ್ಳವರಾಗಿರ್ತಾರೆ. ಅದಲ್ಲ ಪ್ರಿಯರೇ, ನಿಜವಾದ ಆಸ್ತಿ ಅಂತಸ್ತು ದೇವರಿಂದ ಬರುವಂತ ಸಮಾಧಾನ. ಅದಕ್ಕೆ ಯೇಸು ಕ್ರಿಸ್ತನು ಹೇಳಿದ್ನು, ಇದು ನಾನು ಹೋಗುತ್ತೇನೆ, ನಿಮ್ಗೆ ಸಮಾಧಾನವನ್ನು ಇಟ್ಟು ಹೋಗ್ತೇನೆ ಅಂತ. ಅದೇ ಲೋಕದಲ್ಲಿ ಯಾರಿಗೂ ಸಿಗೋದಿಲ್ಲ. ಲೋಕದಲ್ಲಿ ಸಿಗದಂತ ಕಾರ್ಯವೇ ದೇವರು ಕೊಡುವವರಾಗಿದ್ದಾರೆ. ಆದ್ರಿಂದ ಸಮಯವನ್ನು ಸುಮ್ಮನೆ ಕಳೆದುಕೊಳ್ಳದೆ ಇರುವಂತ ಸಮಯದಲ್ಲಿ ದೇವರನ್ನು ಘನಪಡಿಸುವವರಾಗಿರಿ. ನಿಮ್ಮ ಮಕ್ಕಳಿಗೆ ನಿಮ್ಮ ಪ್ರಾರ್ಥನೆ ಮುಖಾಂತರ ಅವರನ್ನು ಬೆಳೆಸುವವರಾಗಿರಬೇಕು. ನಿಮ್ಮ ಮಕ್ಕಳು ನಿಮ್ಮನ್ನು ಹಿಂಬಾಲಿಸುವವರಾಗಿರಬೇಕು. ಅವರ ಸಂತತಿ ಸಂತತಿ ನಿಮ್ಮನ್ನು ಹಿಂಬಾಲಿಸುವವರಾಗಿರಬೇಕು. ಯಾಕಂದ್ರೆ ದೇವರ ಬರುವಿಕೆಯಂದು ಪ್ರತಿಯೊಬ್ಬರು ತನ್ನ ಶರೀರದ ಮುಖಾಂತರ ಮಾಡಿದ ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ ಲೆಕ್ಕ ಒಪ್ಪಿಸಬೇಕಾಗುತ್ತೆ. ಅದರಿಂದ ದೇವರ ಮಕ್ಕಳಾಗಿರುವ ನಾವು ಇರುವಂತ ಕ್ಷಣವನ್ನು ಸುಮ್ಮನೆ ಕಳೆದುಕೊಳ್ಳದೆ ದೇವರ ಸಮ್ಮುಖದಲ್ಲಿ ನಾವು ಒಪ್ಪಿಸಿಕೊಡೋಣ. ಅನೇಕರು ಸತ್ತು ಹೋದರು, ಗತಿಸಿ ಹೋದರು, ಆದ್ರೆ ಅವರ ಜೀವನದಲ್ಲಿ ಯಾವ ರೀತಿಯಾಗಿ ಕ್ರೈಸ್ತನಿಗಾಗಿ ಬಾಳಿದ್ರು ಅಂತ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಅಂತರಾತ್ಮಕ್ಕೆ ನಮಗೆ ಗೊತ್ತು ನಾವು ಯಾವ ರೀತಿಯಾಗಿ ಜೀವಿಸ್ತಿದ್ದೇವೆ ಎಂಬುದಾಗಿ. ಮನುಷ್ಯನು ನಮ್ಮನ್ನು ನೋಡಿ ಲೆಕ್ಕ ಮಾಡುವವನಾಗಿರ್ತಾನೆ. ಅಯ್ಯೋ, ಎಷ್ಟು ದೊಡ್ಡ ವ್ಯಕ್ತಿ, ಯಾವ ರೀತಿಯಾಗಿ ಆರಾಧನೆ ಮಾಡ್ತಾನೆ, ಯಾವ ರೀತಿಯಾಗಿ ದೇವರು ವಾಕ್ಯವನ್ನು ಹೇಳ್ತಾನೆ, ಎಷ್ಟು ಅದ್ಭುತವಾಗಿದ್ದಾನೆ, ಎಷ್ಟು ಅದ್ಭುತವಾಗಿ ದೇವರ ಸಮ್ಮುಖದಲ್ಲಿ ವಾಸಿಸುವವನಾಗಿರ್ತಾನೆ, ಆತನೊಂದಿಗೆ ನಡೀತಾ ಇದ್ದಾನೆ ಅಂತ ಮನುಷ್ಯನು ಲೆಕ್ಕ ಮಾಡಬಹುದು. ಆದ್ರೆ ದೇವರು ಆ ರೀತಿಯಾಗಿಲ್ಲ ಪ್ರಿಯರೇ. ಯಾಕಂದ್ರೆ ದೇವರು ಕಡೆಯ ದಿನದಲ್ಲಿ ಬರುವಾಗ ಆತನ ಹೇಳ್ತಾನೆ, ಆತನ ಸಮ್ಮುಖದಲ್ಲಿ ಎದೆ ಬಡ್ಕೊಂಡು ಜನಗಳು ಕೇಳ್ತಾರೆ, ನಿನ್ನ ನಿಮಿತ್ತ ಅದ್ಭುತಗಳನ್ನು ಮಾಡಲಿಲ್ಲವೇ, ಉಪವಾಸವಿಲ್ಲವೇ, ನಿನ್ನ ನಿಮಿತ್ತ ಪ್ರಾರ್ಥನೆ ಮಾಡಿದ್ದೇವೆ ಎಂಬುದಾಗಿ ಎದೆ ಬಡಿದುಕೊಂಡು ಕೇಳುವವರಾಗಿರ್ತಾರೆ. ಆಗ ದೇವರು ಹೇಳ್ತಾರೆ, ನಿಮ್ಮ ಗುರುತನ್ನು ನಾನು ಅರಿಯೇನು ಎಂಬುದಾಗಿ. ದೇವರ ಚಿತ್ತದಂತೆ ನಡೆಯದೇ ಇರುವ ನೀವು ಯಾರೆಂದು ನನಗೆ ತಿಳಿಯದು ಎಂಬುದಾಗಿ ವಾಕ್ಯ ಬರೆಯಲ್ಪಟ್ಟಿದೆ. ಆದ್ರಿಂದ ದೇವರ ಸಮ್ಮುಖದಲ್ಲಿ ನೀವು ಎಚ್ಚರಿಕೆ ಉಳ್ಳವರಾಗಿ ಜೀವಿಸುವವರಾಗಿರಬೇಕು. ಯಾಕಂದ್ರೆ ವರಗಳು ಆಶೀರ್ವಾದವು ಕೊಡಲ್ಪಟ್ಟರು, ಅನೇಕರು ಆ ವರಗಳನ್ನು ಹೊಂದಿಕೊಂಡರು ತಪ್ಪುವವರಾಗಿದ್ದಾರೆ, ಸೈತಾನನಿಂದ ವಂಚಿಸಲ್ಪಡುವವರಾಗಿದ್ದಾರೆ. ಯಾಕಂದ್ರೆ ಆ ಸೈತಾನನು ಮೊದಲನೇದಾಗಿ ಹೆಮ್ಮೆಯ ಒಂದು ಕಣ್ಣುಳ್ಳವನು, ಹೆಮ್ಮೆಯ ಮನಸ್ಸುಳ್ಳವನಾಗಿರ್ತಾನೆ, ತನ್ನನ್ನು ತಾನೇ ಹೆಚ್ಚಿಸಿಕೊಳ್ಳುವವನಾಗಿರ್ತಾನೆ. ಅದೇ ಗುಣಗಳಿಂದ ಎಲ್ಲಾ ಮನುಷ್ಯರು ಹೆಚ್ಚಿಸಿಕೊಂಡು ತನ್ನನ್ನು ತಾನೇ ದೇವರ ಸಮ್ಮುಖದಲ್ಲಿ ತಳ್ಳಲ್ಪಟ್ಟ ಸ್ಥಿತಿಯಲ್ಲಿ ಬೀಳುವವರಾಗಿದ್ದಾರೆ. ಅದರಿಂದ ದೇವರ ಮಕ್ಕಳೇ, ಈ ದಿನದಲ್ಲಿ ಒಂದು ಮಾತ್ರ ತಿಳಿದುಕೊಳ್ಳಿರಿ, ಕಾಲವು ಸುಮ್ಮನೆ ಕಳೆದುಕೊಳ್ಳದೆ ಅದು ಬೆಲೆಯುಳ್ಳದ ಎಣಿಸಿ ಅದನ್ನು ಉಪಯೋಗಿಸಿಕೊಳ್ಳುವವರಾಗಿರಿ. ಯಾಕಂದ್ರೆ ದೇವರ ಬರುವಿಕೆಯು ಅತಿ ಶೀಘ್ರವಾಗಿದೆ. ಆತನ ಬರುವಿಕೆ ನಾಳೆ ಇರ್ಬೋದು, ಇವತ್ತಿರ್ಬೋದು, ಅದಕ್ಕಿಂತ ಮುಂಚಿತವಾಗಿ ಮನುಷ್ಯನು ಸಾಯ್ತಾ ಇದ್ದಾನೆ. ವ್ಯಾಧಿಯಿಂದಲೂ ಹೋರಾಟದಿಂದಲೂ 35 ವಯಸ್ಸು 40 ವಯಸ್ಸಾದ್ರೆ ಹಾರ್ಟ್ ಅಟ್ಯಾಕ್ ಬರ್ತಾ ಇದೆ, 25, 20 ವಯಸ್ಸಿಗೆ ಹಾರ್ಟ್ ಅಟ್ಯಾಕ್ ಬರ್ತಾ ಇದೆ. ಆದ್ರೆ ಯಾವ ಕಾರಣ ಅಂತ ಗೊತ್ತಿಲ್ಲ. ಆದ್ರೆ ಇರುವಂತ ದಿನ ಇವತ್ತು ನಾನು ಕೊಟ್ಟಿದ್ದಾರೆ ಅಂದ್ರೆ, ಈ ತಿಂಗಳು 1ನೇ ತಾರೀಕು ನಾನು ಕಾಲಿಟ್ಟಿದ್ದೇನೆ ಅಂದ್ರೆ ಅದು ದೇವರ ಚಿತ್ತವಾಗಿದೆ. ನಾನು ಏನಾದ್ರು ಮಾಡ್ತೇನೆ, ದೇವ್ರಿಗಾಗಿ ಬಾಳ್ತೇನೆ ಎಂಬುದಾಗಿ ಮನಸ್ಸು ಮಾಡಿ ಒಂದು ತೀರ್ಮಾನ ಮಾಡಿಕೊಳ್ಳಿರಿ. ದೇವರಿಗಾಗಿ ಪ್ರಯಾಸ ಪಡಿರಿ. ಕಷ್ಟ, ಹೋರಾಟ, ಸಂಕಟ ಎಲ್ಲವೂ ಉಂಟು. ಆದರೆ ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲವನ್ನು ಜಯಿಸುವಂತೆ ದೇವರು ನಿಮಗೆ ಶಕ್ತಿಯನ್ನು ಕೊಡುವವರಾಗಿದ್ದಾರೆ. ಅದರಿಂದ ಪ್ರಯಾಸ ಪಡಿರಿ, ಹೋರಾಡಿರಿ, ಜಯವು ನಿಮ್ಮದೇ. ಯಾಕಂದ್ರೆ ಸತ್ಯವೇದ ಬರೆಯಲ್ಪಟ್ಟಿದೆ, ಸೈತಾನನನ್ನು ಎದುರಿಸಿ ನಿಲ್ಲು, ಅವನು ನಿನ್ನನ್ನು ಬಿಟ್ಟು ಓಡಿ ಹೋಗುವನು ಎಂಬುದಾಗಿ. ಮೊದಲಾಗಿ ಎದುರಿಸಿ ನಿಲ್ಲಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವಂತೆ ದೇವರೇ ಮಾಡುವವರಾಗಿರ್ತಾರೆ. ಅದರಿಂದ ದೇವರ ಮಕ್ಕಳೇ, ಇರುವ ಸಮಯದಲ್ಲಿ ಪ್ರಾರ್ಥನೆಯಲ್ಲೂ ಸತ್ಯವೇದದಲ್ಲಿ ನೀವು ನಿರತರಾಗಿ ಓದುವವರಾಗಿ, ಅದನ್ನು ಧ್ಯಾನಿಸುವವರಾಗಿ, ಅದರಂತೆ ನಡೆಯುವವರಾಗಿರಬೇಕು. ಯಾಕಂದ್ರೆ ಕೀರ್ತನೆಗಾರನು ಹೇಳ್ತಾನೆ, ದೇವರನ್ನು ಎಡೆಬಿಡದೆ ಕೊಂಡಾಡುವೆನು, ಆತನ ಸ್ತೋತ್ರವು ನನ್ನ ಬಾಯಲ್ಲಿದೆ ಎಂಬುದಾಗಿ. ಎಡೆಬಿಡದೆ ಕೊಂಡಾಡುವವರಾಗಿರಬೇಕು. ದೇವರ ಸಮ್ಮುಖದಲ್ಲಿ ಆತನನ್ನು ಘನಪಡಿಸುವವರಾಗಿರಬೇಕು. ಏಕೆಂದರೆ ದೇವರ ಸಮ್ಮುಖದಲ್ಲಿ ನಾವು ಯಾವ ರೀತಿಯಾಗಿ ಜೀವಿಸ್ತಿದ್ದೇವೆ ಎಂಬುದಾಗಿ ದೇವರು ನೋಡುವುದಕ್ಕಾಗಿ ಈ ಲೋಕದಲ್ಲಿ ನಾವು ಹುಟ್ಟಿದ್ದೇವೆ ಪ್ರಿಯರೇ. ಯಾವ ರೀತಿಯಾಗಿ ದೇವರ ಮಕ್ಕಳು ದೇವರನ್ನು ಘನಪಡಿಸ್ತಾರೆ ಎಂಬುದಾಗಿ ದೇವರು ಪ್ರತಿದಿನವೂ ಪರಿಶೋಧಿಸುವವನಾಗಿದ್ದಾನೆ. ದೇವರಿಂದ ಕರೆಯಲ್ಪಟ್ಟಿದ್ದೀರಾ, ದೇವರಿಂದ ರಕ್ಷಣೆ ಹೊಂದಿದ್ದೀರಾ, ಆ ರಕ್ಷಣೆಯನ್ನು ಸರಿಯಾಗಿ ಹಿಡಿದುಕೊಳ್ಳಿರಿ. ಮನುಷ್ಯರ ಒಂದು ಮಾತಿಗೆ ವಿಧೇಯರಾಗದೆ ದೇವರ ವಾಕ್ಯಕ್ಕೆ ವಿಧೇಯರಾಗಿ ನಡೀರಿ. ದೇವರು ನಿಮ್ಮನ್ನು ನಡೆಸೋರಾಗಿದ್ದಾರೆ. God bless you all.